ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಬ್ಲೂ ಬಣ್ಣದ್ದು ಮಹೀಂದ್ರ ಜೀತೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, ಗೂಡ್ಸ್ ವೆಹಿಕಲ್ಲು.
ಹೌದು ಸರ್.
ಏನೈತ್ರಿ ಮಾಡಲ್ಲು?
ಸರ್, 2019.
2019 ಮಾಡಲ್ ಐತ್ರಿ?
ಹ್ಞೂ.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಸೆಕೆಂಡ್ ಓನರ್ ಸರ್ ನಾವು.
ಗಾಡಿ ಯಾರು ತೊಗೊಂತಾರೆ ಅವರು ತರ್ಡ್ ಓನರ್ ಆಗ್ತಾರೆ ರೀ.
ಹೌದು.
ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
65,000 ಓಡಿದೆ ಸರ್.
ಓಕೆ, 65,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಶೋರೂಮ್ಗೇನಿಲ್ಲ ಸರ್.
ಹೊರಗಡೆ ಕೂಡ ಸರ್ವಿಸ್ ಮಾಡಿಸಿದಾರ?
ಹ್ಞೂ, ಹೊರಗಡೆ ಹೊರಗಡೆ ಮಾಡಿಸಿದ್ದೀವಿ ಹಾಂ.
ಹ್ಞೂ ಹ್ಞೂ ಓಕೆ, ಟೈರ್ ಕಂಡೀಷನ್ ಎಲ್ಲ ನೋಡೋದಾದರೆ ಫ್ರಂಟ್ ಟು ಬ್ಯಾಕ್ ಸೈಡ್ stepney ಐದು ಟೈರ್ ಕೂಡ ಎಷ್ಟು ಪರ್ಸೆಂಟೇಜ್ ತನಕ ಇಟ್ಟಿದ್ದೀರಾ?
ಸರ್, ಬ್ಯಾಕ್ ಟೈರ್ ಎರಡು ಹೊಸದಿದೆ, ಫ್ರಂಟ್ ಟೈರ್ ಒಂದು 50% ಇದೆ ನೋಡಿ. ಸ್ಟೆಪ್ನಿನೂ 50% ಇದೆ ಹಾಂ.
ಸ್ಟೆಪ್ನಿ ಕೂಡ ಇದೆಯಾ?
ಚೆನ್ನಾಗಿದೆ ಹಾಂ.
ಹೌದಾ?
ಹ್ಞೂ.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ?
ಚೆನ್ನಾಗಿದೆ ಸರ್, ಇಂಜಿನ್ ಚೆನ್ನಾಗಿದೆ.
ಓಕೆ, ಇಂಜನ್ ಬಂದುಬಿಟ್ಟು ಶೋಲ್ ಇಂಜನ್ ಐತ್ರೋ ಏನು ಕೆಲಸ ಆಗೈತೆ ರೀ ಆಲ್ರೆಡಿ?
ಏನಿಲ್ಲ ಸರ್, ಕೆಲಸ ಏನಾಗಿಲ್ಲ ನೋಡಿ ನಿಮಗೆ.
ಓಕೆ, ಇನ್ನೂವರೆಗೂ ಕೆಲಸಕ್ಕೆ ಬಂದೇ ಇಲ್ಲ ರೀ?
ಯಾವುದಿಲ್ಲ, ಹೊಸ ಕ್ಲಚ್ ಪ್ಲೇಟ್ ಹಾಕ್ಸಿದ್ದೀವಿ.
ಕ್ಲಚ್ ಪ್ಲೇಟ್ ಒಂದು ಹೊಸ ಹಾಕ್ಸಿದ್ದೀರಾ?
ಹೌದು.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಏನಿಲ್ಲ.
ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ, ನಿಮ್ಮ ಕೈಯಾಗ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಸರ್.
ಓಕೆ ಸರ್, ಏನು ಬರ್ತೈತೆ ರೀ ಮೈಲೇಜ್ ಎಲ್ಲ?
25 ಬರುತ್ತೆ ಸರ್.
25ರ ಮೇಲೆ ಮೈಲೇಜ್ ಬರ್ತೈತೆ ರೀ?
ಹೌದು.
ಓಕೆ, ಇದು ಫ್ಯೂಲ್ ಬಂದುಬಿಟ್ಟು ಡೀಸೆಲ್ ರೆಂಟ್ ರೀ?
ಹಾಂ, ಡೀಸೆಲ್ ಸರ್.
ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾರೆ FC insurance ಕೂಡ ತಾವು ಇಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC sir, ಈ ತಿಂಗಳು ಇನ್ನೊಂದು 15 ಡೇಸ್ ಇದೆ. ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ ಸರ್.
ಇನ್ಶೂರೆನ್ಸ್ ಲ್ಯಾಪ್ಸ್ ಆಗೈತೆ ರೀ?
ಹಾಂ.
ಓಕೆ, ಅದೇನು ತಾವು ಕಟ್ಕೊಡ್ತೀರಾ ಏನು ಗಾಡಿ ತೊಗೊಂಡ್ರೆ ಕಟ್ಕೋಬೇಕಾ?
ಇಲ್ಲ, ಅವರೇ ಕಟ್ಕೊಳ್ಳಿ ಸರ್.
ಹೌದಾ?
ಇಲ್ಲ, ಕಟ್ಕೊಡಿ ಅಂದ್ರೆ ಕಟ್ಕೊಡ್ತೀವಿ.
ಓಕೆ ಸರ್. ಸರ್, ಇನ್ನು ಗಾಡಿ ಒಳಗೆ ಇಂಟೀರಿಯರ್, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಅದೆಲ್ಲ ವರ್ಕಲ್ಲೇ ಇರುವಂಥದ್ದು ಸೀಟ್ ಕುಷನ್ನು?
ಸರ್, ಕುಷನ್ ಎಲ್ಲ ಚೆನ್ನಾಗಿದೆ. ಮ್ಯೂಸಿಕ್ ಸಿಸ್ಟಮ್ ಅಂತ ಇಲ್ಲ.
ಸಿಸ್ಟಮ್ ಇಲ್ಲ ರೀ?
ಹಾಂ, ಸರಿ.
ಓಕೆ, ತೊಟ್ಟಿ 8 ಫೀಟ್ ಬರ್ತೈತೆ ರೀ ಇದು?
ಇದು 6.5 ಫೀಟ್ ಬರುತ್ತೆ ಸರ್.
6.5 ಫೀಟು?
ಹ್ಞೂ.
ಓಕೆ, ಗಾಡಿ ಮಾತ್ರ ಫುಲ್ ಕ್ಯಾಶಲ್ಲಿ ಇರುವಂಥದ್ದಲ್ಲ?
ಹಾಂ, ಕ್ಯಾಶ್ ಸರ್, ಲೋನ್ ಇಲ್ಲ.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ನಾವು 2,70,000 ಹೇಳ್ತೀವಿ ಸರ್.
2,70,000 ರೇಟ್ ಹೇಳ್ತಾ ಇದ್ದೀರಾ?
ಹ್ಞೂ.
ಓಕೆ, ನೆಗೆಶ್ಬಲ್ ಏನಿರುತ್ತೆ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ ಹೆಚ್ಚು ಕಡಿಮೆ?
ನಿಮ್ಮ ಕಡೆಯಿಂದ ಬಂದರೆ 2,55,000 ಕೊಡ್ತೀವಿ ಸರ್ ಫೈನಲ್.
2,55,000ಕ್ಕೆ ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹ್ಞೂ.
ಓಕೆ, ಇದರಲ್ಲಿ ಏನು ಇನ್ಶೂರೆನ್ಸ್ ಕಟ್ಟಿ ಕೊಡ್ತೀರೋ ಏನು ಗಾಡಿ ತೊಗೊಂಡ್ರೆ ಕಟ್ಕೋಬೇಕು ರೀ?
ಇಲ್ಲ ಸರ್, ಅವರೇ ಕಟ್ಬೋದು.
ಹೌದಾ?
ಗಾಡಿ ಕಂಡೀಷನ್ ಇದೆ ಸರ್, ಏನು 1 ರೂಪಾಯಿಂದ ಏನು ಕೆಲಸ ಇಲ್ಲ, ಎಲ್ಲ ಚೆನ್ನಾಗಿದೆ ಕಂಡೀಷನ್.
ಮಾಡಲ್ ಬಂದುಬಿಟ್ಟು 2019 ಮಾಡಲ್ ಇದ್ರೆ ತಾವು ಆಲ್ರೆಡಿ ಓನರ್ ಸೆಕೆಂಡ್ ಆಗಿದ್ದರೆ ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹಾಂ.
ತಾವು ರೇಟ್ ಬಂದುಬಿಟ್ಟು ಕೋಟಿಂಗ್ ಮಾಡ್ತಿರೋದು 2,70,000 ಹೇಳಿದ್ರಲ್ಲ?
ಹ್ಞೂ.
ನಮ್ಮ ಕಡೆಯಿಂದ ಬಂದವರಿಗೆ 15,000 ರೂಪಾಯಿ ನೆಗೆಶ್ಬಲ್ ಮಾಡಿದ್ರು ಕೂಡ 2,55,000 ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹೌದು.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು?
ಅದೇ ಇನ್ಸೂರೆನ್ಸ್ ಎಲ್ಲ ಅವರೇ ಮಾಡಿಸ್ಕೊತೀನಿ ಅಂದರೆ ಸರ್, 2,50,000 ಫೈನಲ್ ಕೊಡ್ತೀನಿ ಸರ್, ಅಷ್ಟೇ.
ಹೌದ್ರಾ?
ಹ್ಞೂ.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ ರೀ?
ಬೆಂಗಳೂರು sir, JP Nagar 9th phase.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ನಂಬರ್ ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ sir, okay.
Okay, thank you sir.
Thank you sir.